ರಾಜ್ಯ ಸರ್ಕಾರ ಮಾಡ್ತಾ ಇರತಕ್ಕಂಥ ಒಳ ಮೀಸಲಾತಿ ವರ್ಗೀಕರಣ ವಿರುದ್ಧ ಬಂಜಾರ ಸಂಘಗಳು ಅಸಮಾಧಾನ ಹೊರಹಾಕಿವೆ. ಸರ್ಕಾರ ಬಂಜಾರ ಸಂಘದ ಬಂಜಾರ ಸಮುದಾಯದ ಜನಸಂಖ್ಯೆಗೆ ಆಧರಿಸಿ ಮೀಸಲಾತಿ ನೀಡಲಿ ಅಂತ ಅಂದರು. ಇಂದು ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬಂಜಾರ ಸಂಘ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹೋರಾಟವನ್ನು ಆರಂಭ ಮಾಡಿದೆ. ಈ ಹೋರಾಟ ಇಂದಿನಿಂದ ಸೆ.20ರವರೆಗೂ ನಡೆಯುತ್ತೆ. ಇನ್ನು ಮಾಧ್ಯಮಗಳಿಗೆ ಉತ್ತರಿಸಿದ ಪ್ರತಿಭಟನಾಕಾರರು, ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸಲಿ, ಒಳ ಮೀಸಲಾತಿ ವರದಿ ಲೋಪದೋಷದಿಂದ ಕೂಡಿದೆ, ಸರ್ಕಾರ ಇದನ್ನು ತಕ್ಷಣ ಸರಿಪಡಿಸಬೇಕು ಅಂತ ಹೇಳಿ ಒತ್ತಾಯ ಮಾಡಿದರು.
ಒಳ ಮೀಸಲಾತಿಯನ್ನು ಕಲ್ಪಿಸುವಂಥ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದೆ. ಈ ವರದಿ ಲೋಪದೋಷಗಳಿಂದ ಕೂಡಿದ್ದು, ಇದನ್ನು ಸರಿಪಡಿಸಬೇಕು ಅಂತೇಳ್ಬಿಟ್ಟು ಹೇಳಿ ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘ ಇವತ್ತಿನಿಂದ ಅನಿರ್ದಿಷ್ಟವಾದಂಥ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ. ನಮಗೆಲ್ಲ ಗೊತ್ತಿತ್ತು, ಸದಾಶಿವ ಆಯೋಗ ವರದಿ ಕೂಡ ನಮಗೆ ಮಾರಕವಾಗಿ ಬಂದಿತ್ತು. ಮಾಧುಸ್ವಾಮಿ ವರದಿಯಲ್ಲಿ ನಮಗೆ 4.5% ಬಂದಿತ್ತು ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಸಮುದಾಯಗಳಿಗೆ. ಅದು ನಮ್ಮ ಸಮಾಜಕ್ಕೆ ತೃಪ್ತಿ ಸಮಾಧಾನ ತರಲಿಲ್ಲ. ಸಮಾಜ ಜನಸಂಖ್ಯೆ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿದ್ದರೂ ಕೂಡ ನಮಗೆ ಅನ್ಯಾಯ ಆಗ್ತಾಯಿದೆ, ತಾರತಮ್ಯ ಎಸಗ್ತಾ ಇದೆ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಸಮಾಜದ ಎಲ್ಲರೂ ಕೂಡ ಉಗ್ರ ರೂಪ ತಾಳಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ನಾಗಮೋಹನ್ ದಾಸ್ ವರದಿಯನ್ನು ತರಿಸ್ಕೊಂಡು ಅದನ್ನು ಒಪ್ಕೊಂಡು ಈ ಸಮಾಜಕ್ಕೆ ಭಾಳ ದೊಡ್ಡ ದ್ರೋಹ, ಅನ್ಯಾಯವನ್ನು ಎಸಗಿದೆ. ಈ ಅನ್ಯಾಯದ ವಿರುದ್ಧ ಇವತ್ತು ಜಿಲ್ಲಾದ್ಯಂತ ಪ್ರತಿ ತಾಂಡಗಳಿಂದ ನಮ್ಮ ಸಮಾಜದ ಪ್ರತಿಯೊಬ್ಬರು ಮನೆ ಮನೆ ಮನೆಯಿಂದ ಎಲ್ಲರೂ ಇವತ್ತು ಹೊರಟು ಬರ್ತಾ ಇದ್ದಾರೆ. ಇದು ನಿರಂತರವಾಗಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇರುತ್ತೆ.
ಪ್ರಮುಖ ಬೇಡಿಕೆಗಳೇನು ಅಂತ ಹೇಳಿ?
ನಮ್ಮ ಬೇಡಿಕೆಗಳು ಜನಸಂಖ್ಯೆಗೆ ಅನುಗುಣವಾಗಿ.